ಕೋಪ ಬಿಡು, ನಗುವ ವರ ಕೊಡು, ಮಾತಾಡು ಮಂದಾರವೇ. ಈ ಮುನಿಸಲು ಒಂದು ಅಂದ ಇದೆ, ಮೌನಾನು ಬಂಗಾರವೇ. ಬೆನ್ನ ನೇರಿಕೋ ನನ್ನ ಕುದುರೆ ಮಾಡಿಕೋ, ಚಾಟಿ ತೆಗೆದುಕೋ ನಾಲ್ಕು ಕೊಟ್ಟು ಹಿಡಿದುಕೋ, ನಿನ್ನ ಮಾತು ಕೇಳಿ ಓಡಿ ನೆಗೆಯುವ ಅಣ್ಣನ ಮನ್ನಿಸು ಇಲ್ಲವೇ ದಂಡಿಸು, ಮನ್ನಿಸು ಇಲ್ಲವೇ ದಂಡಿಸು. ದೊಡ್ಡ ಮನೆಗೆ ಕೊಟ್ಟೇನಂತ ನಮ್ಮವ್ವನ ಹೊಳಿ ಕಳಿಸಾನ, ನನ್ನ ಮನಿಗೆ ಕೊಟ್ಟಿದ್ರ ನಾಯನ ಕೊಲತಿದ್ನೆನ ನಿನ್ನ. ಸಾಲ ಕೊಡಾನ ಕೊಟ್ಟನ ನಿನ್ನ, ಅದಕ್ಕ ಅನ್ನತಾನ ಅದು ದೊಡ್ಡ ಮನಿತಾನ. ಅವ ಕೊಟ್ಟಾನಂತ ಮದವಿಯಾದೇನ
ಎಂತರ ನಿಮ್ಮ ಮನೆತಾನ, ನಿಮ್ಮಪ್ಪ ರೊಕ್ಕಕ ಕುಣಿತಾನ, ರೊಕ್ಕ ಕೇಳಿದರ ನನ್ನ
ಕುರಿಮರಿ ಕೊಡ್ತೀನಿ ಕೇಳ್ ಹೇಳ್ ಹೇಳ್. ಒಲವಿನ ಉಡುಗೊರೆ ಕೊಡಲೇನು, ನಗುತ್ತಲಿ ಬರೆದೆನು ಇದ ನಾನು. ಹೃದಯವೇ ದಿನಾ ಮಿಡಿದಿದೆ, ಬಯಕೆ ಮೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು.
ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ.
ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೋಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ ವಾರೆ ಗಣ್ಣಿಗೆ ನಮ್ಮೂರ ಹೆಣ್ಣಿಗೆ. ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ದಾಳಿಂಬೆ ಹಣ್ಣಿಗೆ. ಹೋಗಿ ಬಾರೋ ಹೋಗಿ ಬಾರೋ ಹೋಗಿ ಬಾರೋ ಪಾರಿವಾಳ ಗೆಳತಿಯ ಮನೆ ತನಕ, ಹೋಗಿ ಬಾರೋ ಪಾರಿವಾಳ ಗೆಳತಿಯ ಮನೆ ತನಕ. ಮನಸ್ಸಿಗೆ ನೆಮ್ಮದಿ ಇಲ್ಲ ಆಕಿ ಸುದ್ದಿ ಬರೋ ತನಕ, ನಿದ್ದಿ ಇಲ್ಲ ಬೆಳತನಕ, ಚಿಂತಿ ಹತ್ತೈತಿ ನನ್ನ ಮನಕ. ಹೋಗಿ ಬಾರೋ ಪಾರಿವಾಳ ಗೆಳತಿಯ ಮನೆ ತನಕ, ಮನಸ್ಸಿಗೆ ನೆಮ್ಮದಿ ಇಲ್ಲ ಆಕಿ ಸುದ್ದಿ ಬರೋ ತನಕ, ನಿದ್ದಿ ಇಲ್ಲ ಬೆಳತನಕ, ಚಿಂತಿ ಹತ್ತೈತಿ ನನ್ನ ಮನಕ, ನಿದ್ದಿ ಇಲ್ಲ ಬೆಳತನಕ, ಚಿಂತಿ ಹತ್ತೈತಿ ನನ್ನ ಮನಕ. ಗುಟಕ ಬಿಡು ಅನ್ನಾನ ಅದನ್ನು ಬಿಟ್ನ್ಯೋ ಅವನವನ, ಎರಡ ವರ್ಷದಿಂದ ತಿಂತಿದ್ನಿ ಕದ್ರೆ ಆದ್ರ ಮಾಡ್ರಕ್ಕಿಲ್ಲೋ ದೋಕಾನ.
ದೋಕಾನ.
ಸೇರೆ ಬೀಡು ಅನ್ನಾನ ಅದನ್ನು ಬಿಟ್ನು ಅವನವನ. ಮೂರ ವರ್ಷದಿಂದ ಕುಡಿತಿದ್ನಿ ಕರೆ, ಅದ್ರ ಮಾಡಿರಕಿಲ್ಲೋ ದೋಕಾನ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಓ, ಆ, ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.